ನಮಸ್ತೆ ಸ್ನೇಹಿತರೆ, ನಾವು ನಿಮ್ಮನ್ನ ಇವತ್ತು ಕರ್ಕೊಂಡು ಹೋಗುವ ಊರು ಇತಿಹಾಸವೇ ಮರೆತು ಹೋಗಿರ್ತಕ್ಕಂತಹ ಮರತೂರು. ಈ ಊರಿನ ಮೊದಲ ಹೆಸರು ಮೃತ್ಯುಂಜಯ ನಗರ. ಇದೇ ನಮ್ಮ ವಿಜ್ಞಾನೇಶ್ವರರ ಕಾರ್ಯಸ್ಥಾನವಾಗಿತ್ತು. ಇಲ್ಲಿಯೇ ಅವರು ಮಿತಾಕ್ಷರ ಎಂಬ ಗ್ರಂಥವನ್ನ ರಚಿಸ್ತಾರೆ. ಮಿತಾಕ್ಷರ ಎಂಬ ಹೆಸರನ್ನು ನಾವು ಇಲ್ಲಿ ಒತ್ತಿ ಹೇಳೋದೇಕೆ ಅಂದ್ರೆ ಈ ಹೆಸರಿನಲ್ಲೇ ಅಡಗಿದೆ ಒಂದು ವಿಶೇಷತೆ. ನಾವು ಇಂದಿಗೂ ಮಿತಾಕ್ಷರ ಲಾ ಅಂತ ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ, ಇದು ನಮ್ಮ ಹಿಂದೂ ಸಿವಿಲ್ ಲಾ. ಇಡೀ ಭಾರತವೇ ಇಂದು ಆಸ್ತಿ ಹಂಚಿಕೆಗಾಗಿ ಬಳಸುತ್ತಿರುವ ಲಾ ಅಂದ್ರೆ ಹಿಂದೂ ಸಿವಿಲ್ ಲಾ. ಇದು ಮುಖ್ಯವಾಗಿ ನಮ್ಮ ಮಿತಾಕ್ಷರ ಗ್ರಂಥದ ಆಧಾರದ ಮೇಲೆ ಇರ್ತಕ್ಕಂಥದ್ದು. ಹೆಣ್ಣು ಮಕ್ಕಳಿಗೂ ಸಹ ತಂದೆಯ ಆಸ್ತಿಯಲ್ಲಿ ಪಾಲು ಕೊಡಬೇಕು ಎಂಬುದು ಈಗಲ್ಲ, ಹತ್ತನೇ ಶತಮಾನದಲ್ಲೇ ಹೇಳಿರ್ತಕ್ಕಂಥದ್ದು. ಇದೆಲ್ಲವೂ ತಿಳಿಸುವ ಶಿಲಾಶಾಸನ ಅದೆಷ್ಟೋ ದಿನಗಳವರೆಗೆ ಅನಾಥವಾಗಿ ನೀಲಕಂಠೇಶ್ವರ ದೇವಸ್ಥಾನದ ಎದುರುಗಡೆ ಬಿದ್ದಿತ್ತು. ಆ ಶಾಸನವನ್ನು ಬರೀ ಒಂದು ಕಲ್ಲಿನ ತರ ನೋಡ್ತಾ ಇರುವ ಜನರಿಗೆ ಅಂದಿನ ಚೀಫ್ ಜಸ್ಟಿಸ್ ಆಗಿರ್ತಕ್ಕಂತಹ ರಾಮಾ ಜೋಯಿಶ್ ಅವರು ಗುರುತಿಸಿ ಅದರ ಪ್ರಾಮುಖ್ಯತೆಯನ್ನು ತಿಳಿಸಿ ಇದನ್ನ ಇದಕ್ಕೆ ತಕ್ಕಂತಹ ಒಂದು ಸ್ಥಾನ ಮಾನವನ್ನು ಕಲ್ಪಿಸಿ ಇಂದು ವಿಜ್ಞಾನೇಶ್ವರ ಸ್ಮಾರಕ ಎಂದು ಸ್ಥಾಪಿಸಿ ಇಲ್ಲಿಯೇ ಆ ಶಾಸನವನ್ನು ಸಂರಕ್ಷಿಸಿ ಇಡಲಾಗಿದೆ. ಇದೆಲ್ಲವೂ ಆಗಿ ದಶಕಗಳೇ ಕಳೆದು ಹೋದರೂ ಸಹ ಇಂದಿಗೂ ನಮ್ಮ ಜನರಿಗೆ ಇಲ್ಲಿರುವಂತಹ ಈ ಮಿತಾಕ್ಷರ ಶಿಲಾಶಾಸನವಾಗಲಿ, ವಿಜ್ಞಾನೇಶ್ವರ ಸ್ಮಾರಕವಾಗಲಿ, ಇದು ಬರೆದವರು ನಮ್ಮ ಕಲಬುರಗಿಯವರೇ, ನಮ್ಮ ಮರತೂರಿನವರೇ ಎಂಬುದಾಗಲಿ ಗೊತ್ತಿಲ್ಲ. ಅದಕ್ಕಾಗಿಯೇ ಈ ವಿಷಯವನ್ನು ನಿಮ್ಮ ಮುಂದೆ ಇಡುವ ಒಂದು ಪುಟ್ಟ ಪ್ರಯತ್ನ ನಮ್ಮದಾಗಿದೆ. ಇಂತಹ ಅನೇಕ ಇತಿಹಾಸದಲ್ಲಿ ಕಳೆದು ಹೋಗಿರ್ತಕ್ಕಂತಹ ವಿಷಯಗಳನ್ನು ನಿಮ್ಮ ಮುಂದೆ ತರುವ ಪ್ರಯತ್ನ ನಾವು ಪದೇ ಪದೇ ಮಾಡ್ತಾ ಇರ್ತೀವಿ. ನಿಮ್ಮ ಬೆಂಬಲ ನಮ್ಮ ಜೊತೆ.